ಆಮೇಲೆ ಮೂರನೇದಾಗಿ ಈ ನಮ್ಮ ಯಾವುದಪ್ಪ ಅಮ್ಮನ್ಯಾರು ಯಾವ ಅಮ್ಮ ಆ
Tamannaah bhatia. Tamannaah.
Tamannaah Tamannaah Bhatia.
ಹಾಂ Tamannaah bhatia ಅಂತ ಆರೂವರೆ ಕೋಟಿ ಏನ್ರಿ, ಆರೂವರೆ ಕೋಟಿ ಅವಳಿಗೆ. ಅಯ್ಯೋ ದೇವ, ನಮ್ಮಲ್ಲೇ ಎಂತೆಂಥ ಹೆಂಗಸರವ್ರೆ ನಟಿಯರು. ಐಶ್ವರ್ಯ ರೈ ನಮ್ಮ ಕನ್ನಡದವಳು, ನಮ್ಮ ರಚಿತಾ ರಾಮ್ ಇದ್ದಾರೆ, ಆಮೇಲೆ ನಮ್ಮ ಮಂದಣ್ಣ.
Rachita Ram national heroine ಅಲ್ಲ ಸರ್, ರಾಷ್ಟ್ರೀಯ ಮಟ್ಟದ
ಆ ಅಲ್ಲಪ್ಪ, ರಚಿತಾ ರಾಮ್ ಅಂತ ಆ್ಯಕ್ಟ್ರು. ಹಾಂ, ಅಲ್ಲ, ಈ ಥರದವರೆಲ್ಲ ಇದ್ದಾರೆ ನಮ್ಮಲ್ಲಿ, ಕನ್ನಡದ ಕನ್ನಡಿಗರೇ ಇದ್ದಾರೆ ನಿಮಗೆ. ಐಶ್ವರ್ಯ ರಾಯ್ ಕನ್ನಡದವಳಲ್ವೇ? ನಮ್ಮ ಎಂಥದ್ದು ಮಂದಣ್ಣ ಇದ್ದಾರಲ್ಲ ಯಮ್ಮ,
ರಶ್ಮಿಕಾ ಮಂದಣ್ಣ.
ಆ
ರಶ್ಮಿಕಾ ಮಂದಣ್ಣ.
ರಶ್ಮಿಕಾ ಮಂದಣ್ಣ.
ಹಾಂ ರಶ್ಮಿಕಾ ಮಂದಣ್ಣ. ಏ ಎಷ್ಟು ಚೆನ್ನಾಗಿದ್ದಾರೆ ಅವರು. ಅವರು ಮಿಲ್ಕಿ ಬ್ಯೂಟಿ ಇಲ್ವೇ ಅವ್ರಿಗೆ? ಏನೋ ಮಿಲ್ಕಿ ಬ್ಯೂಟಿ ಅಂತ ಇದು. ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಯಾವ ಮೂಲ ಮಿಲ್ಕಿ ಬ್ಯೂಟಿ ರೀ? ಪಾಪ ಪುಣ್ಯಾತ್ಮ ಕೆ ಎಮ್ ಎಫ್ಗೆ ಒಂದು ರೂಪಾಯಿ ತೊಗೊಳ್ದಿರೇ ಅವರು ಬ್ಯಾಂಕ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು. ಮಾಡಿ ಈಗಲೇ ರಾಜ್ಕುಮಾರ್ ಫ್ಯಾಮಿಲಿ ಶಿವರಾಜ್ಕುಮಾರ್ಗೆ ಕೊಡಿ, ಜನ ಇಷ್ಟಪಡ್ತಾರೆ ರಾಜ್ಕುಮಾರ್. ಇವತ್ತು ರಾಜ್ಕುಮಾರ್ಗೆ ಒಂದು ಅಂಶ ಕಡಿಮೆ ಆಗಿಲ್ಲ ಅಭಿಮಾನದಲ್ಲಿ. ಹೀಗೆ ಆರೂವರೆ ಕೋಟಿ ಯಾರು ಅಯ್ಯೋ, ಇಲ್ಲಿ ಗೊತ್ತಾಗಿದ್ದೇನಪ್ಪ ಅಂದರೆ ಅವ ಅಮ್ಮನಿಗೆ ಎರಡು ಕೋಟಿ ಅಂತೆ, ಅತ್ತಾಗಿತ್ತವ್ರು ಇರೋರಿಗೆಲ್ಲ ನಾಲ್ಕು ಕೋಟಿ ಅಂತೆ. ಸಿದ್ದರಾಮಯ್ಯ ದೀವಾಳಿ ಎಬ್ಬಿಸ್ಬಿಟ್ಟು ಹೊಟ್ಟೋಗ್ತಾನೆ ಕರ್ನಾಟಕನ. ನಿಮಗೇನಪ್ಪ ಬಾಗಿಲಾಕ್ಬಿಟ್ಟೋಯ್ತಲ್ಲ. ರಾಜ್ಯ ಸ್ಥಿತಿ ಏನಾಗಬೇಕು, ರಾಜ್ಯ ಸ್ಥಿತಿ ಏನಾಗಬೇಕು ಸ್ವಾಮಿ? ಅಯ್ಯೋ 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 ಅಯ್ಯೋ. ಹಾಂ ಹ್ಞೂ ಏನೇನೋ ಹೆಂಗೆ ಮಾಡೋದು ಸರ್? ಅವಮ್ಮ ಅವಮ್ಮನ್ನೇ ಮಾಡೋದಾ? ಸರಿಯಲ್ಲ ಅದು, ಸರಿಯಲ್ಲ ಅದು. ಅದು ತಕ್ಷಣವೇ ತೀರ್ಮಾನ ಬೇರೆ ಥರ ತಗೋಬೇಕು. Tamannaah bhatia ಮಿಲ್ಕಿ ಬ್ಯೂಟಿ ಅಂತೇಳಿ, ಆದ್ದರಿಂದ ಅವಳನ್ನ ತಂದಿದ್ದೀವಿ ಅಂತ ಈ ಮಂತ್ರಿಗಳು ಕೆಲವರೆಲ್ಲ ಹೇಳ್ತವ್ರೆ. ಆ ರೀತಿಯಾಗಿ ಐಟಮ್ ಸಾಂಗ್ಗಳು, ಒಂದು ಐಟಮ್ ಸಾಂಗ್ ಎಷ್ಟು ಕೊಡ್ತಾರೆ? ಒಂದು ಕೋಟಿ ಕೊಡ್ತಾರೆ ಅಷ್ಟೇ. ಆರೂವರೆ ಕೋಟಿ ಕೊಡ್ತಾರೆ ಒಂದು ಐಟಮ್ ಸಾಂಗ್. ಏನಪ್ಪ ರೆಕಾರ್ಡ್ ಮಾಡಿ ನೆಕ್ಸ್ಟ್ ಬಿಡ್ತಾರೆ ಅಷ್ಟೇ. ದಿನ ಕುಣಿದಾಳೆ ಏನಿಲ್ಲ, ರೆಕಾರ್ಡಿಂಗ್ ಅಷ್ಟೇ ಅದಕ್ಕೆ. ಅದಕ್ಕೆ ನೀವು ಆರೂವರೆ ಕೋಟಿ ಏನ್ರಿ? ಈ ರಾಜ್ಯದ ಜನ ಭಾಳ ಶ್ರಮ ಮಾಡಿ ಖಜಾನೆ ತುಂಬಿದ್ರಿ ಸಿದ್ದರಾಮಯ್ಯ. ಈ ಥರ ತಗೊಂಡೋಗಿ ಯಾರ್ಯಾರು ಹೆಂಗಸ್ರು ಪಂಗ್ಸ್ರಿಗೆಲ್ಲ ಕೊಟ್ಬಿಟ್ರೆ ಏನ್ರಿ? ನೋ, ಕ್ಷಮಿಸಲಾರು ನಿಮ್ಮ ನಿಮ್ಮನ್ನು ಜನ ಕ್ಷಮಿಸಲ್ಲ ಸಿದ್ದರಾಮಯ್ಯ.
ನಾನು ಖಂಡಿತವಾಗಿ ಹೇಳ್ತೀನಿ, ನಿಮ್ಮ ಇಂಥ ಕೃತ್ಯಗಳಿಂದ ನೀವು ಭಾಳ ಸಣ್ಣವರಾಗ್ತಾ ಇದ್ದೀರ, ಭಾಳ ಸಣ್ಣವರಾಗ್ತೀರ. ಹ್ಞೂ ಹಾಂ ರಜನಿಕಾಂತ್ ಅವರು ಜೈಲರ್ ಎಷ್ಟು ಕೋಟಿ ಬಂತು ಅದರಲ್ಲಿ. ಅಲ್ಲೂ ಇವಳು ಒಂದು ಕೋಟಿಗೆ ಡ್ಯಾನ್ಸ್ ಮಾಡಿದ್ಲು. ಯಾರು ಇವಮ್ಮ? ಯಾರು?
ತಮನ್ನಾ.
ತಮಣ್ಣ. ತಮಣ್ಣ ಏನು ರಾಮ್, ರಚಿತಾ ರಾಮ್ ಅಂದರೆ ಸುಮ್ಮನೆ ಕೂತಿದ್ದೀರಲ್ರಿ, ಹೌದು ಅನ್ಬೇಕು ನೀವು.
ಅವನ ಜೊತೆ ರಚಿತಾ ಇಲ್ಲ ಅಂತ ಸರ್.
ಏನಪ್ಪ ಹಾಗೆ ಸರ್ಕಾರದ ದುಡ್ಡು ಅಂದರೆ ಎಲ್ಲರ ದುಡ್ಡು ಅದು. ಸರ್ಕಾರದ ದುಡ್ಡು ಅಂದರೆ ಪಾಪ ಪುಣ್ಯಾತ್ಮ ಹನುಮಂತಯ್ಯನವರು ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ವಿಧಾನಸೌಧದಲ್ಲಿ ಹಾಕಿದ್ರೆ ಈಗ ಅದನ್ನು ಬದಲಾವಣೆ ಮಾಡಬೇಕು ಸಿದ್ದರಾಮಯ್ಯ. ಈಗ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ ಅದು. ಹಂಗೆ ಬದಲಾವಣೆ ಮಾಡ್ಕೋಬೇಕು. ಬನ್ನಿ ಸರ್. ಹಾಂ, ಹನುಮಂತಯ್ಯನವರು ಏನು ರೀ ಆ ವಿಧಾನಸೌಧ ವಿಶ್ವಪ್ರಸಿದ್ಧ ವಿಧಾನಸೌಧ ಕಟ್ಟಿ ಮುಂಬಾಗ್ಲಲ್ಲೇ ಬರ್ಸೋರೆ. ಅದನ್ನು ಯಾರು ಓದ್ಬಿಟ್ಟಾರೋ ಏನೋ ಅಂತೇಳಿ ಆ ಮುಂದ್ಗಡೆ ಬಾಗಿಲನ್ನೇ ತೆಗಿಯೋಕ್ಕಿಲ್ಲ, ಎಲ್ಲ ಹಿಂಗೆ ಆ ಕಡೆ ಬಾಗಿಲಿಂದ ಬರೋದು ಈಗೆಲ್ಲ. ಹಾಂ ಹಾಂ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹಾಕಿದಾನ್ರಿ. ಈಗ ಏನು ಹಾಕಿದ್ರೆ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ ಅದು. ಅದು ಏ ದೇವ ದೇವ ದೇವ. ಹ್ಞೂ ಹ್ಞೂ ಹಂಗೆ ಹ್ಞೂ ಆಯಿತು. ಇವ ನೀತಿ ಆಯೋಗನೂ ಆಯಿತು. ಆಮೇಲೆ ಈ ಹೆಸರಿಂದೊಂದು ಯಾಕೋ ಬರೀ ಹುಚ್ಚಾಟ ನಡೀತಾ ಇದೆ. ರಾಮನಗರ ಅಂತಿದ್ರೆ ಏನಾಯ್ತಪ್ಪ ನಿಮಗೆ? ರಾಮನಗರ ಅಂತಿದ್ರೆ ಏನಾಯ್ತಿತ್ತು ನಿಮಗೆ? ಹೆಸರು ಬದಲಾವಣೆ ಆದ ತಕ್ಷಣ ಇನ್ನೆಲ್ಲಕ್ಕೂ ಕೊಡಿ. ನೈಋತ್ಯ ಬೆಂಗಳೂರು, ದಕ್ಷಿಣ ಬೆಂಗಳೂರು, ಉತ್ತರ ಬೆಂಗಳೂರು ಯಾರಿಗೂ ಕೊಟ್ಬಿಡಿ. ಮತ್ತು ಬೆಂಗಳೂರಿನ ಹೆಸರು ಎಲ್ಲದಕ್ಕೂ ಇರಲಿ. No, this not fair on the part of the government. ಅದಲ್ಲ ಅದು. ಏನು ಒಬ್ಬೊಬ್ಬರು ನಂತರ ಹುಚ್ಚಾಟಗಳು. ಅಯ್ಯೋ ರಾಮ ರಾಮ ರಾಮ.
ಹಾಗಾಗಿ ನಾನು ಸಿದ್ದರಾಮಯ್ಯನವ್ರಿಗೆ ಪದೇ ಪದೇ ಒತ್ತಾಯ ಮಾಡ್ತೀನಿ, ಸರ್ಕಾರದ ಹಣನ ಈ ಥರ ಎಲ್ಲ ಖರ್ಚು ಮಾಡಬೇಡಿ ನೀವು. ಈಗ ಗ್ಯಾರಂಟಿ ಕೊಡ್ತಾ ಇದ್ರೆ ಯಾರಿಗೆ ಬೇಕು ಕಟ್ಟಾರ? ಮಾನದಂಡವೇ ಇಲ್ಲದೆ ಗ್ಯಾರಂಟಿ ಎಲ್ಲರಿಗೂ. ನಾನು ಈ ಗ್ಯಾರಂಟಿ ಇದ್ರದ್ದೇನು ಅಂದ್ಕೊಂಡೆ ನಾನು, ಗ್ಯಾರಂಟಿ ಅದೆಲ್ಲ ಇದು ಇದು ಗ್ಯಾರಂಟಿ ಪ್ರೋಗ್ರಾಮ್ದೇನೋ ಅಂದ್ಕೊಂಡೆ ನಾನು ಅಲ್ವಾ?
ಸರ್ಕಾರ ಸರ್ಕಾರದ ಗ್ಯಾರಂಟಿ ಅಲ್ಲ ಅಲ್ಲ, ಅದಕ್ಕಿದ್ದು ಸಂಬಂಧ ಇಲ್ಲ.
ಹಾಂ, ಸರಿ ಕಣಪ್ಪ. ಹ್ಞೂ, ಆಮೇಲೆ ಇನ್ನೇನಾದ್ರು ಇದ್ದದ ಸರ್?
ಸರ್, ಈಗ ಶಾಸಕರುಗಳಿಗೆ ಯಾವುದೇ ಅನುದಾನ ಸಿಗ್ತಾ ಇಲ್ಲ ಅಂತೇಳಿ ಪರಿಷತ್ ಸದಸ್ಯರ ಕತೆ ಏನು ಸರ್?
ಆ
ಶಾಸಕರುಗಳಿಗೆ ಅನುದಾನ ಸಿಗ್ತಾ ಇಲ್ಲ ಅಂತೇಳಿ ಸಾಕಷ್ಟು ಶಾಸಕರು ಧ್ವನಿ ಎತ್ತುತ್ತಾ ಇದ್ರು.
ಹಾಂ,
ಪರಿಷತ್ ಸದಸ್ಯರ ಕತೆ ಏನು ಅಂತ, ಅವ್ರಿಗೆ ಅನುದಾನಗಳು ಹೆಂಗಾಗ್ತಾ ಇದೆ ಅಂತ.
ಇಲ್ಲ, ಯಾವ ಪರಿಷತ್ನವ್ರಿಗೆ ಏನಿದೆ ಅಂತಲ್ಲ, ವಿಧಾನ ಪರಿಷತ್ ಸದಸ್ಯರು ನೋಡ್ರಿ, ಅಲ್ಲಿ ಏನಂತ ಅಂತಂದ್ರೆ ವಿಧಾನ ಪರಿಷತ್ತು ಅದು ಬುದ್ಧಿವಂತರ ಇದು ಅಂತ ಇತ್ತು.
ಚಾವಡಿ.
ಏಯ್, ಬುದ್ಧಿವಂತರಿಗೆ ಯಾಕ್ರಿ ದುಡ್ಡು ಬೇಡ್ರಿ ಅವ್ರಿಗೆ. ಹಾಗಾಗಿ ಯಾರು ಏನು ಏನೋ ಒಂಥರ ಈ ಮತ್ತು it's very unfortunate, ಯಾವ ಮಂತ್ರಿನೂ ಕೂಡ ಇದ್ರ ಬಗ್ಗೆ ಮಾತಾಡಲ್ಲ. ಹಾಂ, ಅವ್ರು ಯಾರು ಏನು ಗಂಡಸ್ತನ ಯಾರ ಕೈಲಾರು ಕೊಟ್ಬಿಟ್ಟು ಬಂದರೋ ದಿನ ಯಾರೂ ಮಾತಾಡಲ್ಲ ನೋಡ್ರಿ ಕತೆ. ಹ್ಞೂ, ಛೇ ಛೇ ಛೇ, ಒಂಥರ ಏಕಪಕ್ಷೀಯ ಮುಖ್ಯಮಂತ್ರಿಗಳದ್ದು, ಹ್ಞೂ, ಏಕಪಕ್ಷೀಯ ಎಲ್ಲ ಯಾವುದೇನಪ್ಪ.